ಮುಂಡಗೋಡ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಕೆಲವು ವಿದ್ಯಾರ್ಥಿನಿಯರು Hijab ತೆಗೆಯಲು ನಿರಾಕರಿಸಿ ಮನೆಗೆ ತೆರಳಿದರೆ, ಇನ್ನು ಕೆಲವು ವಿದ್ಯಾರ್ಥಿಗಳು Hijab ತೆಗೆದು ತರಗತಿಗೆ ಹಾಜರಾದ ಘಟನೆ ಬುಧವಾರ ಜರುಗಿದೆ. ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಒಟ್ಟು 56 ವಿದ್ಯಾರ್ಥಿಗಳಲ್ಲಿ 28 ವಿದ್ಯಾರ್ಥಿಗಳು Hijab ಧರಿಸಿ ಕಾಲೇಜಿಗೆ ಬಂದಿದ್ದರು. ಈ ವೇಳೆಯಲ್ಲಿ ಶಿಕ್ಷಕರು ಹಾಗೂ ಪ್ರಾಂಶುಪಾಲರು Hijab ಹಾಕಿಕೊಂಡು ಬಂದ ಎಲ್ಲಾ ವಿದ್ಯಾರ್ಥಿಗಳನ್ನ ಒಂದೆಡೆ ಕುಳ್ಳಿರಿಸಿ ಹೈಕೋರ್ಟ್ ಮಧ್ಯಂತರ ಆದೇಶದಂತೆ Hijab ಧರಿಸಿ ತರಗತಿಗೆ ಹೋಗಲು ಅವಕಾಶವಿಲ್ಲ, ಪ್ರತ್ಯೇಕ ಕೊಠಡಿಯಲ್ಲಿ Hijab ತೆಗೆದು ತರಗತಿಗೆ ಹೋಗಬೇಕು, ಮತ್ತೆ ಕಾಲೇಜು ಬಿಟ್ಟಾಗ ಪ್ರತ್ಯೇಕ ಕೊಠಡಿಯಲ್ಲಿ Hijab ಧರಿಸಿಕೊಂಡು ಮನೆಗೆ ಹೋಗಿ ಎಂದು ವಿದ್ಯಾರ್ಥಿಗಳ ಮನವೊಲಿಸಿದರು. ಆ ವೇಳೆಯಲ್ಲಿ ಕೆಲವು ವಿಜ್ಞಾನ ವಿಭಾಗದ 12 ವಿದ್ಯಾರ್ಥಿಗಳು Hijab ತೆಗೆದು ತರಗತಿಗೆ ತೆರಳಿದರು. ಅದರಲ್ಲಿ ಉಳಿದ 16 ವಿದ್ಯಾರ್ಥಿಗಳು Hijab ತೆಗೆಯಲು ನಿರಾಕರಿಸಿದರು. Hijab ಧರಿಸಿಯೇ ಪಾಠ ಕೇಳಲು ಅವಕಾಶ ನೀಡಬೇಕು ಎಂದು ಒತ್ತಾಯಿಸಿದರಲ್ಲದೆ ಆ ವೇಳೆಯಲ್ಲಿ ಶಿಕ್ಷಕರು ಎಷ್ಟೇ ಮನವೊಲಿಸಿದರೂ ವಿದ್ಯಾರ್ಥಿಗಳು ಕೇಳುವ ಸ್ಥಿತಿಯಲ್ಲಿ ಇರಲಿಲ್ಲ. ಹೀಗಾಗಿ ಅದರಲ್ಲಿ ಕೆಲವು ವಿದ್ಯಾರ್ಥಿಗಳು ಮನೆಗೆ ತೆರಳಿದರು. ಇನ್ನು ಕೆಲವು ವಿದ್ಯಾರ್ಥಿಗಳು ಕಾಲೇಜಿನ ಹೊರಗಡೆ ನಿಂತಿದ್ದರು. ನಂತರ ಶಿಕ್ಷಕರು ಹೊರಗೆ ನಿಂತಿದ್ದ ವಿದ್ಯಾರ್ಥಿಗಳನ್ನ ಕರೆದು ಮತ್ತೆ ಮನವೊಲಿಸಲು ಪ್ರಯತ್ನಿಸಿದರು. ಆದರೆ ವಿದ್ಯಾರ್ಥಿಗಳು ಬುರ್ಖಾ ತೆಗೆಯುತ್ತೇವೆ, ಆದರೆ ತಲೆಯ ಮೇಲಿನ ವಸ್ತ್ರ ತೆಗೆಯುವುದಿಲ್ಲ ಎಂದರು. ನಂತರ ವಿದ್ಯಾರ್ಥಿನಿಯರು ಅಲ್ಲಿಂದ ಮನೆಗೆ ತೆರಳಿದರು. ಕಾಲೇಜಿನಲ್ಲಿ ಪಿಯುಸಿ ಪ್ರಥಮ ಹಾಗೂ ದ್ವಿತೀಯ ತರಗತಿಗೆ 56 ವಿದ್ಯಾರ್ಥಿನಿಯರಿದ್ದು, ಬುಧವಾರ 28 ವಿದ್ಯಾರ್ಥಿನಿಯರು ಕಾಲೇಜಿಗೆ ಬಂದಿದ್ದರು. ಆ ಎಲ್ಲಾ ವಿದ್ಯಾರ್ಥಿಗಳಿಗೆ ಒಂದೆಡೆ ಕೂರಿಸಿ ಶಿಕ್ಷಕರು ಹಾಗೂ ನಾವು ಸೇರಿ ಮನವೊಲಿಸಿದೆವು. ನಂತರ 12 ವಿದ್ಯಾರ್ಥಿಗಳು Hijab ತೆಗೆದು ತರಗತಿಗೆ ತೆರಳಿದರು. ಉಳಿದ 16 ವಿದ್ಯಾರ್ಥಿಗಳು ಎಷ್ಟೇ ಮನವೊಲಿಸಿದರೂ Hijab ತೆಗೆಯಲು ನಿರಾಕರಿಸಿ ಮನೆಗೆ ತೆರಳಿದರು ಎಂದು ಪ್ರಿನ್ಸಿಪಾಲ್ ಜಿಟಿ ಕಡೆಮನೆ ಹೇಳಿದ್ರು. ಸಿಪಿಐ ಸಿದ್ದಪ್ಪ ಸಿಮಾನಿ, ಪಿಎಸ್ಐ ಬಸವರಾಜ್ ಮಬನೂರು ನೇತೃತ್ವದಲ್ಲಿ ಪೊಲೀಸರು ಬಿಗಿ ಭದ್ರತೆಯನ್ನ ಏರ್ಪಡಿಸಿದ್ದರು. ಕೆಲವು ಪಾಲಕರು Hijab ತೀರ್ಪು ಬರುವವರೆಗೂ ತಮ್ಮ ಮಕ್ಕಳನ್ನ ಕಾಲೇಜಿಗೆ ಕಳಿಸಲ್ಲ ಎನ್ನಲಾಗಿದ್ದು, ಇನ್ನು ಕೆಲವು ವಿದ್ಯಾರ್ಥಿಗಳು ಇತರ ಕಾರಣಗಳಿಂದ ಕಾಲೇಜಿಗೆ ಗೈರಾಗಿದ್ದರು. Hijab ಧರಿಸಿ ಕಾಲೇಜಿಗೆ ಆಗಮಿಸಿದ 26 ವಿದ್ಯಾರ್ಥಿಗಳಿಗೆ ತರಗತಿಗೆ ಪ್ರವೇಶ ನಿರಾಕರಿಸಿದ ಹಿನ್ನೆಲೆಯಲ್ಲಿ ವಿದ್ಯಾರ್ಥಿಗಳು ನ್ಯಾಯಾಲಯದ ಸ್ಪಷ್ಟ ಆದೇಶ ಬರುವವರೆಗೂ ತರಗತಿಗಳಿಗೆ ಹಾಜರಾಗುವುದಿಲ್ಲ ಎಂದು ಹೇಳಿ ಮನೆಗೆ ಮರಳಿದ ಘಟನೆ ದಾಂಡೇಲಿಯ ಬಂಗೂರ್ ನಗರದ ಪದವಿ ಪೂರ್ವ ಕಾಲೇಜಿನಲ್ಲಿ ಬುಧವಾರ ನಡೆದಿದೆ. ದಾಂಡೇಲಿ ಬಂಗೂರು ನಗರದ ಪದವಿ ಪೂರ್ವ ಕಾಲೇಜಿನ ಕೆಲ ವಿದ್ಯಾರ್ಥಿಗಳು ತಾವು ಮೊದಲಿನಂತೆ Hijab ಧರಿಸಿ ತರಗತಿಗೆ ಪಟ್ಟು ಹಿಡಿದಿರುವ ಹಾಗೂ ಸರ್ಕಾರದ ಮತ್ತು ನ್ಯಾಯಾಲಯದ ನಿರ್ದೇಶನ ಪಾಲಿಸುವಂತೆ ಪ್ರಾಂಶುಪಾಲ ಸೂಚಿರುವ ಬೆಳವಣಿಗೆ ನಡೆದು ನಂತರ ಮುಸ್ಲಿಂ ಪ್ರಮುಖರ ಸೌಹಾರ್ದ ಮಾತುಕತೆಯಿಂದಾಗಿ ಪ್ರಕರಣ ಸದ್ಯ ಸುಖಾಂತ್ಯಗೊಂಡಿದೆ. ಬುಧವಾರ ಮುಂಜಾನೆಯಿಂದಲೇ ನಗರದ ಪೊಲೀಸ್ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಎಲ್ಲಾ ಕಾಲೇಜುಗಳಿಗೆ ಭೇಟಿ ನೀಡಿ ಬಂದಿದ್ದರು. ನಗರದ ಎಲ್ಲಾ ಶಾಲಾ ಕಾಲೇಜುಗಳಲ್ಲಿಯೂ ಪರಿಸ್ಥಿತಿ ತಿಳಿಯಾಗಿದ್ದರೂ ಬಂಗೂರ್ ನಗರದ ಪದವಿ ಪೂರ್ವ ಕಾಲೇಜಿನಲ್ಲಿ ಮಾತ್ರ Hijab ನಂಟು ಅಂಟಿಕೊಂಡು ಬಿಟ್ಟಿತ್ತು.
ಬಂಗೂರ್ ನಗರದ ಪದವಿ ಪೂರ್ವ ಕಾಲೇಜಿನ 26 ವಿದ್ಯಾರ್ಥಿಗಳು Hijab ಧರಿಸಿ ಕಾಲೇಜಿಗೆ ಆಗಮಿಸಿದ್ದರು. ಈ ಸಂದರ್ಭದಲ್ಲಿ ಶಾಲೆಯ ಪ್ರಾಂಶುಪಾಲರು ಹಾಗೂ ಪೊಲೀಸ್ ಸಿಬ್ಬಂದಿಗಳು ಸರ್ಕಾರದ ನಿರ್ದೇಶನದಂತೆ ಅವರ ಪ್ರವೇಶಕ್ಕೆ ತಡೆ ನೀಡಿದ್ರು. ವಿಶ್ರಾಂತಿ ಕೊಠಡಿಯಲ್ಲಿ Hijab ಅನ್ನ ಕಳಚಿಟ್ಟು ಸಮವಸ್ತ್ರದೊಂದಿಗೆ ತರಗತಿಗೆ ಹೋಗುವಂತೆ ನಿರ್ದೇಶನ ನೀಡಿದ್ರು. ಆದರೆ ವಿದ್ಯಾರ್ಥಿಗಳು ಇದಕ್ಕೆ ಒಪ್ಪಲಿಲ್ಲ. ಕಾಲೇಜಿನ ಹೊರಗಡೆ ಸೇರಿ Hijab ಧರಿಸಿ ತರಗತಿಗೆ ಹೋಗಲು ನಿರಾಕರಿಸಿದ್ದಕ್ಕೆ ಆಕ್ಷೇಪಿಸಿದರು. ತಾವು ಇಷ್ಟು ವರ್ಷಗಳ ಕಾಲ Hijab ಧರಿಸಿಯೇ ಕಾಲೇಜಿಗೆ ಬರುತ್ತಿದ್ದೆವು, ಆದರೆ ಈಗ ಇದ್ದಕ್ಕಿದ್ದಂತೆ ಈ ನಿಯಮ ಮಾಡಿರುವುದು ಸರಿಯಲ್ಲ. ನಮಗೆ ತರಗತಿಗೆ ಹೋಗಲು ಮತ್ತು ಪಾಠ ಕೇಳಲು ಅವಕಾಶ ನೀಡಬೇಕು ಎಂದು ಒತ್ತಾಯಿಸಿದರು. ಇದೇ ಸಂದರ್ಭದಲ್ಲಿ ಕಾಲೇಜಿಗೆ ಬಂದ ವಿದ್ಯಾರ್ಥಿಗಳ ಪಾಲಕರು ಹಾಗೂ ಕೆಲವರು ಅವರ ಬೆಂಬಲಕ್ಕೆ ನಿಂತರು.
को आए थे, हमने ऐसे सब बोले Hijab के बिना नहीं बैठ सकते बोल को क्लास में। हमने बिना Hijab के नहीं होने को नहीं बैठता, हमें Hijab के बिना नहीं बैठते, हमें Hijab से ही बैठने वाले।
पहले कैसा आते थे आप?
Hijab के साथ ऐसा जाते थे हमें कॉलेज में, कॉलेज को दुपट्टा आग डाल के जाते थे, तभी क्या प्रॉब्लम नहीं था। अभी सब इश्यूज ऐसा डाल के रहते थे। अभी क्या बोल रहे, अभी ये भी काटना बोलते, दुपट्टा ऐसा डाले बोलते, सिर पे नहीं डालना बोलते, सिर पे क्यों नहीं डालना, अभी उससे भी प्रॉब्लम आ रहा नहीं।
ठीक है, आराम से, आराम।
ನೀವು ಮೊದಲು ಕ್ಲಾಸಲ್ಲಿ ಇದೇ ತರ ಕೂತ್ಕೋತಿದ್ರಿ?
ऐसा ही बैठते थे सर हम लोग, Hijab डाल के ही बैठते। और हमको क्या बोले बोलो, जो Hijab डाले थे ना, रूम नंबर 28 में जाके बैठो बोले।
ಈಗ ಕ್ಲಾಸ್ ಅಟೆಂಡ್ ಆಗ್ತೀರಾ ನೀವು?
नहीं, Hijab होना, मैं Hijab के बिना नहीं बैठने वाले।
ಈಗ ವಾಪಸ್ ಮನೆ ಹೋಗ್ತೀರಾ ನೀವು?
हाँ ಹೌದು ಸರ್.
ನಂತರ ಸ್ಥಳಕ್ಕಾಗಮಿಸಿದ ಅಂಜುಮನ್ ಸಂಸ್ಥೆಯ ಕಾರ್ಯದರ್ಶಿ ಮುಹಮ್ಮದ್ ಇಕ್ಬಾಲ್ ಶೇಖ್, ಪಿಎಸ್ಐ ಕಿರಣ್ ಪಾಟೀಲ್ ಉಪಸ್ಥಿತಿಯಲ್ಲಿ ಕಾಲೇಜಿನ ಪ್ರಾಚಾರ್ಯ ಆಶಾಲತಾ ಜೈನ್ ಜೊತೆ ಸೌಹಾರ್ದ ಚರ್ಚೆ ನಡೆಸಿದರು. ಆಗ ಪ್ರಾಚಾರ್ಯ ಆಶಾಲತಾ ಜೈನ್ ತಾವು ಸರ್ಕಾರದ ನಿರ್ದೇಶನವನ್ನ ಪಾಲಿಸುತ್ತಿರುವುದಾಗಿ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಪ್ರಾಚಾರ್ಯರ ಎದುರೇ ಕೆಲ ವಿದ್ಯಾರ್ಥಿಗಳನ್ನ ಕರೆಯಿಸಿ ಮಾತನಾಡಿದ ಇಕ್ಬಾಲ್ ಶೇಖ್, ಇದು ನ್ಯಾಯಾಲಯ ನೀಡಿರುವ ಆದೇಶ, ಸರ್ಕಾರಿ ಅಧಿಕಾರಿಗಳು ಹಾಗೂ ಕಾಲೇಜಿನವರು ಪಾಲಿಸಲೇಬೇಕಾಗುತ್ತದೆ. ನಾವು ಕೂಡ ನ್ಯಾಯಾಲಯದ ತೀರ್ಪಿಗೆ ತಲೆಬಾಗಬೇಕು. ನ್ಯಾಯಾಲಯದ ಸ್ಪಷ್ಟ ಆದೇಶ ಬರುವವರೆಗೂ ಕಾಯಬೇಕು. ದಾಂಡೇಲಿ ಇದು ಸರ್ವಧರ್ಮೀಯರು ಜೊತೆಗಿರುವಂತಹ ಸೌಹಾರ್ದ ನಗರವಾಗಿದ್ದು, ಇಲ್ಲಿ ಯಾವುದೇ ಸಂಘರ್ಷಕ್ಕೆ ಅವಕಾಶ ಮಾಡಿಕೊಡಬಾರದು ಎಂದು ವಿದ್ಯಾರ್ಥಿಗಳಿಗೆ ಮನವರಿಕೆ ಮಾಡಿದರು.
करी कौन की उसके सफर हम ही करेंगे, भुगत रहे हमें 100% भुगत रहे। तो अभी इसमें क्या है, हमें आगे आने वाले दिनों में जो दांडेली एक कम्युनल हार्मनी का एक ये है, दांडेली में कभी कम्युनल डिस्टर्बेंस नहीं होता। हमारे तरफ से हमें कभी भी ये काम नहीं करना कि हमारी वजह से कोई कम्युनल डिस्टर्बेंस हो। हमारा कभी भी लोग है जब को चुपित क्या भी बोलना करना हमारी वजह से नहीं होना, इसे सेफ गार्ड करना ये हमारा फर्ज है। रही बात, ना तुम ही उसके जिम्मेदार है ना इन्हों उसके जिम्मेदार है। क्यों बोले तो ये ऑर्डर है कोर्ट से, कोर्ट का जो ऑर्डर है इन लेटर एंड स्पिरिट इन्हों भी इम्प्लीमेंट करना, इन्हों भी इम्प्लीमेंट करना। उन्होंने भी मजबूर है, उन्होंने क्या चाहते कि तुम्हें नहीं आना ड्रेसेस में बोल को, उनका क्या भी इंटेंशन है नहीं है। हाँ, मैं इतना बोला कि रूडली जो बिहेव करे वो अच्छा नहीं लगा, मैं आके पूछा ये काहे के लिए ऐसा, हाँ, वो करना नहीं कि अगर उन्होंने अपने स्टाफ को इंस्ट्रक्शन देंगे ये नहीं करना चाहिए किसके साथ भी रोड। तुम स्टूडेंट्स है, जस्ट लाइक अदर स्टूडेंट्स, अच्छी तरह से तुम्हारे साथ बात करना, ठीक है। वो तो अपनी जगह पे उन्होंने अपना काम उन्होंने करेंगे, अपने स्टाफ को ब्लॉक बोलेंगे। अब रही बात खाली अभी ये जो चीज की है, हमें डिसीजन लेना क्या है, अपना क्या करना है। If you are ready to attend the classes, already you have mask, तुम्हारा मास्क पहनने को कोई इनकार नहीं करता, तुम्हारे चेहरे का तो अपना ये हो जाता है, लेकिन अभी तुम्हारा स्कार्फ के बगैर पूरी क्लास रूम निकाली।
ಆದರೆ ಆ ವಿದ್ಯಾರ್ಥಿಗಳು ತಾವು Hijab ಧರಿಸಿಯೇ ಕಾಲೇಜಿಗೆ ಬರುವುದಾಗಿಯೂ ಅದಕ್ಕೆ ಅವಕಾಶ ನೀಡುವಂತೆಯೂ ಪಟ್ಟು ಹಿಡಿದಿದ್ದರು. ಇದಕ್ಕೆ ಪ್ರಾಚಾರ್ಯರು ಸಮ್ಮತಿಸಲಿಲ್ಲ. ನಂತರ ವಿದ್ಯಾರ್ಥಿಗಳು ನ್ಯಾಯಾಲಯದ ಸ್ಪಷ್ಟ ಆದೇಶ ಬರುವವರೆಗೂ ನಾವು ತರಗತಿಯಲ್ಲಿ ಭಾಗವಹಿಸುವುದಿಲ್ಲ, ನ್ಯಾಯಾಲಯದ ಆದೇಶ ಬಂದ ನಂತರ ಆ ಬಗ್ಗೆ ವಿಚಾರ ಮಾಡುತ್ತೇವೆಂದು ಹೇಳಿ ಅಲ್ಲಿಂದ ಮನೆಗೆ ತೆರಳಿದರು. ದಾಂಡೇಲಿ ನಗರ ಠಾಣೆಯ ಪಿಎಸ್ಐ ಕಿರಣ್ ಪಾಟೀಲ್ ಹಾಗೂ ಸಿಬ್ಬಂದಿಗಳು ಸ್ಥಳದಲ್ಲಿದ್ದು ಸೂಕ್ತ ಬಂದೋಬಸ್ತ್ ನೀಡಿದರು. ಜೊತೆಗೆ ವಿದ್ಯಾರ್ಥಿಗಳ ಮನವೊಲಿಸುವ ಪ್ರಯತ್ನವನ್ನು ಮಾಡಿದ್ರು. ದಾಂಡೇಲಿಯಲ್ಲಿ ಇದುವರೆಗೂ ಯಾವುದೇ ಧರ್ಮ ಸಂಘರ್ಷಗಳು ನಡೆದಿಲ್ಲ, ನಡೆಯಲು ಅವಕಾಶವನ್ನು ನೀಡಬಾರದು ಎಂಬ ಆಶಯವನ್ನ ಸರ್ವಧರ್ಮೀಯ ಗಣ್ಯರು ವ್ಯಕ್ತಪಡಿಸಿದ್ದಾರೆ. ಬಂಗೂರ್ ನಗರದ ಪದವಿ ಪೂರ್ವ ಕಾಲೇಜಿನ ಪ್ರಥಮ ಹಾಗೂ ದ್ವಿತೀಯ ವರ್ಷದ ವಾಣಿಜ್ಯ ಮತ್ತು ವಿಜ್ಞಾನ ವಿಭಾಗದಲ್ಲಿ ಒಟ್ಟು 92 ಮುಸ್ಲಿಂ ಸಮುದಾಯದ ವಿದ್ಯಾರ್ಥಿನಿಯರಿದ್ದು, ಇವರಲ್ಲಿ ಕೆಲವರು ನಿತ್ಯವೂ Hijab ಧರಿಸಿ ತರಗತಿಗೆ ಬರುತ್ತಿದ್ದರು, ಕೆಲವರು ಧರಿಸುತ್ತಿರಲಿಲ್ಲ. ಬುಧವಾರದಂದು ಈ 98 ವಿದ್ಯಾರ್ಥಿಗಳಲ್ಲಿ 26 ವಿದ್ಯಾರ್ಥಿನಿಯರು Hijab ಧರಿಸಿ ಕಾಲೇಜಿಗೆ ಬಂದಿದ್ದರು. ನಂತರ ಕಾಲೇಜಿನಲ್ಲಿ ಆಕ್ಷೇಪ ವ್ಯಕ್ತವಾದಾಗ Hijab ಧರಿಸಲು ಅವಕಾಶವಿಲ್ಲದಿದ್ದರೆ ನಾವು ತರಗತಿಯಲ್ಲಿಯೂ ಭಾಗವಹಿಸುವುದಿಲ್ಲ ಎಂದು ಹೇಳಿ ಮನೆಗೆ ತೆರಳಿದ್ದಾರೆ. ಉಳಿದ 22 ವಿದ್ಯಾರ್ಥಿನಿಯರು ಎಂದಿನಂತೆಯೇ ಕಾಲೇಜಿನಲ್ಲಿ ತರಗತಿಯಲ್ಲಿ ಪಾಲ್ಗೊಂಡು ಶಿಕ್ಷಣವನ್ನ ಪಡೆದಿದ್ದಾರೆ. ಈ ಬಗ್ಗೆ karavali munjavu digital ಜೊತೆ ಮಾತನಾಡಿದ ಕಾಲೇಜಿನ ಪ್ರಾಚಾರ್ಯೆ ಆಶಾಲತಾ ಜೈನ್, ನ್ಯಾಯಾಲಯದ ನಿರ್ದೇಶನದನ್ವಯ ಸರ್ಕಾರದ ಆದೇಶದಂತೆ ನಾವು ನಡೆದಿದ್ದೇವೆ. ಅವರು ಕಾಲೇಜಿನ ವಿಶ್ರಾಂತಿ ಕೊಠಡಿಯಲ್ಲಿ Hijab ತೆಗೆದಿಟ್ಟು ಬಂದರೆ ತರಗತಿಗೆ ಅವಕಾಶ ನೀಡುವುದಾಗಿ ಹೇಳಿದ್ದೆವು. ಆದರೆ ಅವರು ಒಪ್ಪಲಿಲ್ಲ. ಬಹಳಷ್ಟು ವಿದ್ಯಾರ್ಥಿಗಳು Hijab ಹಾಕದೆಯೇ ಬಂದು ತರಗತಿಯಲ್ಲಿ ಪಾಲ್ಗೊಂಡಿದ್ದಾರೆ. ಕೆಲವರು ಆಕ್ಷೇಪಿಸಿ ಮನೆಗೆ ಮರಳಿದ್ದಾರೆ. ಈ ಬಗ್ಗೆ ಸೌಹಾರ್ದಯುತವಾಗಿ ಸಮಸ್ಯೆ ಬಗೆಹರಿಸಲು ಪ್ರಯತ್ನಿಸಲಾಗುವುದು ಎಂದರು.
ಅವರನ್ನು ಫಸ್ಟ್ ನಾವು ಲೇಡೀಸ್ ರೂಮಿಗೆ ಕರ್ಕೊಂಡು ಹೋಗಿ ಕನ್ವಿನ್ಸ್ ಮಾಡಿ Hijab ತೆಗೆದು ಕ್ಲಾಸ್ ರೂಮಲ್ಲಿ ಕೂತ್ಕೊಳ್ಳಿ, ಕ್ಲಾಸ್ ಮುಗಿದ ನಂತರ ಮತ್ತೆ ಹಾಕೊಂಡು ಹೋಗಿ, ನಮಗೆ ಅದರಲ್ಲಿ ಏನೂ ಅಬ್ಜೆಕ್ಷನ್ ಇಲ್ಲ. ನಮ್ಗೇನ್ ಮೇಲಿಂದ ಆರ್ಡರ್ ಬಂದಿದೆ ಕೋರ್ಟಿಂದ ಅದನ್ನ ನಾವು ಫಾಲೋ ಮಾಡ್ತಾ ಇದ್ದೇವೆ ಸರ್. ನಮ್ಗೆ DDPU sir ಹೇಳಿದ್ದಾರೆ ನಿನ್ನೆ, ಮತ್ತೆ DC sir ಹೇಳಿದ್ದಾರೆ ಗೂಗಲ್ ಮೀಟಲ್ಲಿ, ಅದರ ಪ್ರಕಾರ ನಾವು ನಡ್ಕೊಳ್ತಾ ಇದ್ದೇವೆ ಸರ್. ಕೋರ್ಟ್ ಆರ್ಡರ್ನ ನಾವು ಪಾಲನೆ ಮಾಡ್ತಾ ಇದ್ದೇವೆ, ಇಷ್ಟು ಬಿಟ್ಟರೆ ಬೇರೆ ಏನೂ ಇಲ್ಲ ಸರ್.
ಅವ್ರು Hijab ತೆಗೆದು ಬಂದ್ರೆ ನೀವು ತರಗತಿಗೆ ಅವಕಾಶ.
ಖಂಡಿತ ಸರ್, ಡೌಟೇ ಇಲ್ಲ ಅದರಲ್ಲಿ ಸರ್.
ಮೊದಲೆಲ್ಲ ಹೇಗೆ
ಮೊದಲು ನಂಬರ್ ಕಡಿಮೆ ಇತ್ತು, ಈಗ ಯಾಕೋ ಸ್ವಲ್ಪ ನಂಬರ್ ಜಾಸ್ತಿ ಆಗಿದೆ. ತೆಗೆದು ಬಂದ್ರೆ ನಮ್ಮ ಹತ್ರ ಏನೂ ಅಬ್ಜೆಕ್ಷನ್ ಇಲ್ಲ, ನಾವು ಕ್ಲಾಸಿಗೆ ಅಲ್ಲ. ಇವತ್ತು ಕೆಲವರು ತೆಗೆದೇ ಕೂತಿದ್ದಾರೆ ಸರ್, ಸುಮಾರು ನಂಬರ್ ತೆಗೆದೇ ಕೂತಿದ್ದಾರೆ, ತೊಂದರೆ.
ತೆಗೆದು ಬಂದವರು ಇದ್ದಾರೆ.
ಹೌದು, ಖಂಡಿತ ಸರ್.
ಈ ಬಗ್ಗೆ ಮಾತನಾಡಿರುವ ಅಂಜುಮನ್ ಸಂಸ್ಥೆಯ ಕಾರ್ಯದರ್ಶಿ ಇಕ್ಬಾಲ್ ಶೇಖ್, Hijab ಧರಿಸುವುದು ಹಲವಾರು ವರ್ಷಗಳಿಂದ ನಡೆದುಕೊಂಡು ಬಂದಿರುವ ಭಾವನಾತ್ಮಕ ವಿಚಾರ. ಇದನ್ನು ಕೆಲವರು ಅವರವರಿಗೆ ತಕ್ಕಂತೆ ಬಳಸಿಕೊಳ್ಳುತ್ತಿದ್ದಾರೆ. ಆದರೆ ದಾಂಡೇಲಿಯಂತಹ ಸೌಹಾರ್ದ ನಗರಿಯಲ್ಲಿ Hijab ವಿಚಾರದಲ್ಲಿ ಸಂಘರ್ಷಕ್ಕೆ ಅವಕಾಶ ಮಾಡಿಕೊಡುವುದು ಬೇಡ. ನಾವು ನ್ಯಾಯಾಲಯದ ತೀರ್ಪನ್ನ ಗೌರವಿಸಬೇಕು. ಕಾಲೇಜಿನವರು ಅವರ ಸರ್ಕಾರದ ಆದೇಶ ಪಾಲಿಸುವುದು ಅನಿವಾರ್ಯ ಎಂದಿದ್ದಾರೆ. ರಾಜ್ಯ ಸರ್ಕಾರದ ಆದೇಶದಂತೆ ಬುಧವಾರ ಎಲ್ಲ ಕಾಲೇಜುಗಳು ಪುನರಾರಂಭಗೊಂಡಿದ್ದು, ಯಾವುದೇ ಅಡೆತಡೆಯಿಲ್ಲದೆ ತರಗತಿಗಳು ಪ್ರಾರಂಭವಾಗಿದೆ. ಅದರಂತೆ ಗೋಕರ್ಣ ಭದ್ರಕಾಳಿ ಸಂಯುಕ್ತ ಪದವಿ ಪೂರ್ವ ಕಾಲೇಜಿನಲ್ಲಿ ವಿದ್ಯಾರ್ಥಿಗಳು ನಿಯಮದಂತೆ ಆಗಮಿಸಿ ತರಗತಿಗೆ ತೆರಳಿದ್ದು ಕಂಡುಬಂತು. ಹಲವು ದಿನಗಳ ರಜೆಯನ್ನ ಕಳೆದು ಕಾಲೇಜಿನತ್ತ ಉತ್ಸಾಹದಿಂದ ಹೆಜ್ಜೆ ಹಾಕಿದ್ದು ಕಂಡುಬಂತು. ಇದರಂತೆ ಸೋಮವಾರದಿಂದ ಪ್ರಾರಂಭವಾದ ಪ್ರೌಢಶಾಲೆಯ ವಿದ್ಯಾರ್ಥಿಗಳು ಸಹ ನಿಯಮದಂತೆ ತರಗತಿಗೆ ಹಾಜರಿದ್ದು, ಸಾಣಿಕಟ್ಟ, ತದಡಿ, ನಾಡುಮಾಸ್ಕೇರಿ, ಹಿರೇಗುತ್ತಿ, ಬರ್ಗಿ ಪ್ರೌಢಶಾಲೆ ಮತ್ತು ಇಲ್ಲಿನ ಭದ್ರಕಾಳಿ ಪ್ರೌಢಶಾಲೆಯಲ್ಲಿ ಕಳೆದ 3 ದಿನಗಳಿಂದ ವಿದ್ಯಾರ್ಥಿಗಳ ಪೂರ್ಣ ಹಾಜರಾತಿಯಾಗಿದೆ. ಒಟ್ಟಾರೆ ಯಾವುದೇ ವಾದ ವಿವಾದವಿಲ್ಲದೆ ಶೈಕ್ಷಣಿಕ ತರಬೇತಿ ಸಾಂಘಿಕವಾಗಿ ನಡೆಯುತ್ತಿದ್ದು, ಶಿಕ್ಷಣವೇ ನಮಗೆ ಪ್ರಾಮುಖ್ಯ ಎಂಬುದನ್ನ ಇಲ್ಲಿಯ ವಿದ್ಯಾರ್ಥಿಗಳು ತೋರ್ಪಡಿಸಿದ್ದು ಇದು ಮಾದರಿಯಾಗಿದೆ.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ.
Uttara Kannada ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.